ಎಲ್ಲರಿಗೂ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ನಾವು ಮೂರನೇ ತರಗತಿ ಪ್ರಥಮ ಭಾಷೆ ಕನ್ನಡ ಪಾಠ ಹದಿಮೂರು ಹೊಯ್ಸಳ ಇದರ ಪ್ರಶ್ನೋತ್ತರಗಳನ್ನು ನೋಡೋಣ. ಪದಗಳ ಅರ್ಥ: ಪ್ರಾಂಗಣ ಅಂಗಣ, ನಿರ್ಮಾಣ ಸೃಷ್ಟಿ ರಚನೆ, ಅಪೂರ್ವ ವಿಶೇಷ, ಹಿಂದಿಲ್ಲದ, ನಯನ ಕಣ್ಣು, ಮನೋಹರ ಆಕರ್ಷಣೀಯ, ಬಹು ಸುಂದರವಾದ, ಲಾಂಛನ ಗುರುತು, ಮುದ್ರೆ ಚಿಹ್ನೆ, ಆರ್ಭಟಿಸು ಗಟ್ಟಿಯಾಗಿ ಕೂಗು, ಅಬ್ಬರಿಸು, ಹೌಹಾರು ಬೆಚ್ಚಿ ಬೀಳು, ದೊರೆ ರಾಜ ಅರಸ, ಪ್ರಸಿದ್ಧ ಕೀರ್ತಿ ಖ್ಯಾತ, ತೊಲೆ ಮರದ ದಿಮ್ಮಿ, ಹೊಯ್ ಹೊಡೆ, ಮಣಿಸು ಸೋಲಿಸು. ಮುಂದಿನ ಭಾಗ ಒಂದು ವಾಕ್ಯದಲ್ಲಿ ಉತ್ತರಿಸು. ಮೊದಲನೇ ಪ್ರಶ್ನೆ, ಬೇಲೂರಿನಲ್ಲಿರುವ ದೇವಾಲಯ ಯಾವುದು? ಉತ್ತರ, ಬೇಲೂರಿನಲ್ಲಿರುವ ದೇವಾಲಯ ಚೆನ್ನಕೇಶವ ದೇವಾಲಯ. ಎರಡನೇ ಪ್ರಶ್ನೆ, ಅಂಗಡಿ ಎಂಬ ಹಳ್ಳಿ ಎಲ್ಲಿದೆ? ಉತ್ತರ, ಅಂಗಡಿ ಎಂಬ ಹಳ್ಳಿ ಮೂಡಿಗೆರೆ ತಾಲೂಕಿನಲ್ಲಿದೆ. ಮೂರನೇ ಪ್ರಶ್ನೆ, ಹುಲಿಯ ಬಾಯಿಗೆ ಸಲಾಕೆಯಿಂದ ತಿವಿದ ಬಾಲಕ ಯಾರು? ಉತ್ತರ, ಹುಲಿಯ ಬಾಯಿಗೆ ಸಲಾಕೆಯಿಂದ ತಿವಿದ ಬಾಲಕ ಸಳ. ನಾಲ್ಕನೇ ಪ್ರಶ್ನೆ, ಹೊಯ್ಸಳ ಲಾಂಛನವು ಯಾವ ಘಟನೆಯನ್ನು ತಿಳಿಸುತ್ತದೆ? ಉತ್ತರ, ಹೊಯ್ಸಳ ಲಾಂಛನವು ಸಳನು ಹುಲಿಯನ್ನು ಮಣಿಸಿದ ಘಟನೆಯನ್ನು ತಿಳಿಸುತ್ತದೆ. ಐದನೇ ಪ್ರಶ್ನೆ, ಸಳನಿಗೆ ಹೊಯ್ಸಳ ಎಂದು ಯಾರು ಹೇಳಿದರು? ಉತ್ತರ, ಸಳನಿಗೆ ಹೊಯ್ಸಳ ಎಂದು ಜೈನ ಗುರುವೊಬ್ಬರು ಹೇಳಿದರು. ಆರನೇ ಪ್ರಶ್ನೆ, ಚೆನ್ನಕೇಶವ ದೇವಾಲಯವನ್ನು ಯಾರು ಕಟ್ಟಿಸಿದರು? ಉತ್ತರ, ಚೆನ್ನಕೇಶವ ದೇವಾಲಯವನ್ನು ವಿಷ್ಣುವರ್ಧನನು ಕಟ್ಟಿಸಿದನು. ಮುಂದಿನ ಭಾಗ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸು. ಮೊದಲನೇ ಪ್ರಶ್ನೆ, ಸಳನ ಮನೆತನಕ್ಕೆ ಹೊಯ್ಸಳ ಎಂಬ ಹೆಸರು ಹೇಗೆ ಬಂತು?
ಉತ್ತರ: ವಾಸಂತಿ ದೇವಿಯ ಗುಡಿಯಲ್ಲಿ ಜೈನ ಗುರುಗಳು ಪಾಠ ಮಾಡುತ್ತಿದ್ದಾಗ ಒಂದು ಹೆಬ್ಬುಲಿಯು ಆರ್ಭಟಿಸುತ್ತಾ ಗುರುಗಳ ಕಡೆಗೆ ಬರುತ್ತದೆ. ಎಲ್ಲ ಶಿಷ್ಯರು ಹೌಹಾರಿ ಹೊರಗೋಡುವರು. ಶಿಷ್ಯರಲ್ಲಿ ಒಬ್ಬನಾದ ಸಳನು ಗುರುಗಳ ರಕ್ಷಣೆಗೆ ನಿಂತನು. ಗುರುಗಳು ಸಳನ ಕೈಗೆ ಒಂದು ಕಬ್ಬಿಣದ ಸಲಾಕೆಯನ್ನು ಕೊಟ್ಟು ಹೊಯ್ಸಳ ಹೊಯ್ಸಳ ಎಂದು ಕೂಗಿ ಹೇಳಿದರು. ಸಳನು ಹೆದರದೆ ಸಲಾಕೆಯನ್ನು ಹುಲಿಯ ಬಾಯಿಯಲ್ಲಿ ತೂರಿಸಿ ಹುಲಿಯನ್ನು ಕೊಂದನು. ಈ ಘಟನೆಯಿಂದ ಸಳನ ಮನೆತನಕ್ಕೆ ಹೊಯ್ಸಳ ಎಂಬ ಹೆಸರು ಬಂದಿತು. ಎರಡನೇ ಪ್ರಶ್ನೆ, ಜನರು ಸಳನನ್ನು ತಮ್ಮ ದೊರೆ ಎಂದು ಒಪ್ಪಲು ಕಾರಣವೇನು? ಉತ್ತರ: ಸಳನು ಹುಲಿಯನ್ನು ಮುಗಿಸಿದ ಸುದ್ದಿ ಗ್ರಾಮದಲ್ಲೆಲ್ಲ ಹರಡಿತು. ಸಳನ ಗುರುಗಳು, ಈ ವೀರನನ್ನು ನೀವು ನಿಮ್ಮ ದೊರೆಯನ್ನಾಗಿ ಮಾಡಿಕೊಳ್ಳಿ, ಇವನು ನಿಮ್ಮೆಲ್ಲರನ್ನು ಕಾಪಾಡುವನು ಎಂದರು. ಆದುದರಿಂದ ಜನರು ಸಂತೋಷದಿಂದ ಸಳನನ್ನು ತಮ್ಮ ದೊರೆ ಎಂದು ಒಪ್ಪಿಕೊಂಡರು. ಮೂರನೇ ಪ್ರಶ್ನೆ, ಹೊಯ್ಸಳರಿಂದ ನಿರ್ಮಾಣಗೊಂಡ ಪ್ರಸಿದ್ಧ ದೇವಾಲಯಗಳು ಯಾವುವು? ಉತ್ತರ: ಹೊಯ್ಸಳರಿಂದ ನಿರ್ಮಾಣಗೊಂಡ ಪ್ರಸಿದ್ಧ ದೇವಾಲಯಗಳು ಬೇಲೂರು, ಹಳೆಬೀಡು ಹಾಗೂ ಸೋಮನಾಥಪುರದ ದೇವಾಲಯಗಳು. ಮುಂದಿನ ಭಾಗ, ಈ ಮಾತನ್ನು ಯಾರು ಯಾರಿಗೆ ಹೇಳಿದರು ಬರೆ. ಮೊದಲನೆಯ ಮಾತು, ಗುರುಗಳೇ, ಅಲ್ಲಿ ಕಾಣುತ್ತಿರುವ ಊರು ಯಾವುದು? ಯಾರು ಹೇಳಿದರು? ವರುಣ ಕೇಳಿದನು. ಯಾರಿಗೆ ಹೇಳಿದರು? ಗುರುಗಳನ್ನು ಕೇಳಿದನು. ಎರಡನೇ ಪ್ರಶ್ನೆ, ಈ ವೀರನನ್ನು ನೀವು ನಿಮ್ಮ ದೊರೆಯನ್ನಾಗಿ ಮಾಡಿಕೊಳ್ಳಿ. ಯಾರು ಹೇಳಿದರು? ಗುರುಗಳು ಹೇಳಿದರು. ಯಾರಿಗೆ ಹೇಳಿದರು? ಗುಂಪು ಗುಂಪಾಗಿ ಬಂದ ಗ್ರಾಮದ ಜನರಿಗೆ ಹೇಳಿದರು. ಮೂರನೇ ವಾಕ್ಯ, ಭಲೆ ಸಳ, ಒಳ್ಳೆಯ ಕೆಲಸ ಮಾಡಿದೆ. ಯಾರು ಹೇಳಿದರು? ಗುಂಪು ಗುಂಪಾಗಿ ಬಂದ ಗ್ರಾಮದ ಜನರು ಹೇಳಿದರು. ಯಾರಿಗೆ ಹೇಳಿದರು? ಸಳನಿಗೆ ಹೇಳಿದರು. ಕೊಟ್ಟಿರುವ ವಾಕ್ಯಗಳನ್ನು ಸರಿಪಡಿಸಿ ಬರೆ. ಮೊದಲನೆಯ ವಾಕ್ಯ, ಈ ದೇವಾಲಯವು ನಿರ್ಮಾಣವಾಗಿದೆ ನಕ್ಷತ್ರಾಕಾರದ ಜಗಲಿಯ ಮೇಲೆ.
ಉತ್ತರ, ನಕ್ಷತ್ರಾಕಾರದ ಜಗಲಿಯ ಮೇಲೆ ಈ ದೇವಾಲಯವು ನಿರ್ಮಾಣವಾಗಿದೆ. ಎರಡನೇ ವಾಕ್ಯ, ರಕ್ಷಣೆಗೆ ನಿಂತನು ಗುರುಗಳ ಸಳನು. ಉತ್ತರ, ಸಳನು ಗುರುಗಳ ರಕ್ಷಣೆಗೆ ನಿಂತನು. ಮೂರನೆಯ ವಾಕ್ಯ, ಹುಲಿಯನ್ನು ಕೊಂದ ಸುದ್ದಿ ಸಳನು ಹರಡಿತು ಗ್ರಾಮದಲ್ಲೆಲ್ಲ. ಉತ್ತರ, ಸಳನು ಹುಲಿಯನ್ನು ಕೊಂದ ಸುದ್ದಿ ಗ್ರಾಮದಲ್ಲೆಲ್ಲ ಹರಡಿತು. ಮುಂದಿನ ಭಾಗ, ಈ ವಾಕ್ಯಗಳು ಸರಿ ಇದ್ದರೆ ಸರಿ ಎಂದು, ತಪ್ಪಿದ್ದರೆ ತಪ್ಪು ಎಂದು ಗುರುತಿಸಿ. ಮೊದಲನೇ ವಾಕ್ಯ, ಸಳನು ಹುಲಿಯನ್ನು ಕಂಡು ಹೆದರಿದನು. ತಪ್ಪು. ಎರಡನೇ ವಾಕ್ಯ, ವಾಸಂತಿ ದೇವಿಯ ಗುಡಿಯಲ್ಲಿ ಜೈನ ಗುರುಗಳು ಒಬ್ಬರು ಮಕ್ಕಳಿಗೆ ಪಾಠ ಹೇಳಿಕೊಡುತ್ತಿದ್ದರು. ಸರಿ. ಮೂರನೇ ವಾಕ್ಯ, ಬೇಲೂರಿನಲ್ಲಿರುವುದು ಚೆನ್ನಕೇಶವ ದೇವಾಲಯ. ಸರಿ. ನಾಲ್ಕನೇ ವಾಕ್ಯ, ಗುರುಗಳು ಹುಲಿಯನ್ನು ಕೊಂದರು. ತಪ್ಪು. ಮುಂದಿನ ಭಾಗ, ಸಾಮರ್ಥ್ಯಾಧಾರಿತ ಅಭ್ಯಾಸ. ಪಠ್ಯವನ್ನು ಓದಿ ಸಂಭಾಷಣೆಗಳನ್ನು ಅರ್ಥ ಮಾಡಿಕೊಂಡು ಪ್ರಶ್ನೆಗಳಿಗೆ ನಿನ್ನ ನೋಟ್ ಪುಸ್ತಕದಲ್ಲಿ ಉತ್ತರಿಸು. ಮೊದಲನೆಯ ಪ್ರಶ್ನೆ, ಬಸ್ಸಿನಲ್ಲಿ ನಡೆದ ಸಂಭಾಷಣೆಯಲ್ಲಿ ಭಾಗವಹಿಸಿದವರು ಯಾರು ಯಾರು? ಉತ್ತರ, ಬಸ್ಸಿನಲ್ಲಿ ನಡೆದ ಸಂಭಾಷಣೆಯಲ್ಲಿ ಭಾಗವಹಿಸಿದವರು ವರುಣ, ರಮಾ, ಶಂಕರ, ವಿಶ್ವಾಸ್, ಸ್ವಾತಿ, ವೇಣು, ಶಾಲಿನಿ, ದರ್ಶನ್, ಸ್ಫೂರ್ತಿ ಹಾಗೂ ಸುಪ್ರೀತಾ. ಎರಡನೇ ಪ್ರಶ್ನೆ, ದೇವಾಲಯದ ಪ್ರಾಂಗಣದಲ್ಲಿ ಯಾವ ವಿಷಯದ ಬಗ್ಗೆ ಮಾತುಕತೆ ನಡೆಯಿತು? ಉತ್ತರ, ದೇವಾಲಯದ ಪ್ರಾಂಗಣದಲ್ಲಿ ದೇವಾಲಯದ ನಿರ್ಮಾಣದ ಕುರಿತು ಹಾಗೂ ಮದನಿಕ ವಿಗ್ರಹಗಳ ಕುರಿತು ಮಾತುಕತೆ ನಡೆಯಿತು. ಮೂರನೇ ಪ್ರಶ್ನೆ, ಹೊಯ್ಸಳ ಲಾಂಛನದ ಬಗ್ಗೆ ವಿವರಣೆ ನೀಡಿದವರು ಯಾರು? ಉತ್ತರ, ಹೊಯ್ಸಳ ಲಾಂಛನದ ಬಗ್ಗೆ ವಿವರಣೆ ನೀಡಿದವರು ಶಿಕ್ಷಕಿ. ಮುಂದಿನ ಭಾಗ, ಭಾಷಾ ಚಟುವಟಿಕೆ. ಮಾದರಿಯಂತೆ ಕೂಡಿಸಿ ಬರೆ. ಹಣವಂತ ಹಣವಂತ, ಧೈರ್ಯವಂತ ಧೈರ್ಯವಂತ, ಬುದ್ಧಿವಂತ ಬುದ್ಧಿವಂತ, ಗುಣವಂತ ಗುಣವಂತ, ಶೀಲವಂತ ಶೀಲವಂತ, ಛಲವಂತ ಛಲವಂತ.
ಮುಂದಿನ ಭಾಗ, ಕೊಟ್ಟಿರುವ ವಾಕ್ಯಗಳಿಗೆ ಸೂಕ್ತ ಲೇಖನ ಚಿಹ್ನೆಗಳನ್ನು ಹಾಕು. ಮೊದಲನೇ ವಾಕ್ಯ, ಆಹಾ, ಈ ಜಲಪಾತವು ಎಷ್ಟು ಅದ್ಭುತವಾಗಿದೆ. ಇಲ್ಲಿ ಆಹಾ ಆದ ನಂತರ ಆಶ್ಚರ್ಯಸೂಚಕ ಚಿಹ್ನೆಯನ್ನು ಹಾಕಬೇಕು. ಕೊನೆಯದಾಗಿ ಅದ್ಭುತವಾಗಿದೆ, ಅಲ್ಲಿ ಪೂರ್ಣವಿರಾಮ. ಎರಡನೇ ವಾಕ್ಯ, ಗುರುಗಳೇ, ರಸ್ತೆ ಅಪಘಾತಗಳನ್ನು ತಪ್ಪಿಸಲು ಸಾಧ್ಯವಿಲ್ಲವೇ? ಇಲ್ಲಿ ಉದ್ಧರಣ ಚಿಹ್ನೆಯನ್ನು ಹಾಕಬೇಕು. ಕೊನೆಯದಾಗಿ ಪ್ರಶ್ನಾರ್ಥಕ ಚಿಹ್ನೆ. ಮೂರನೇ ವಾಕ್ಯ, ಮಾವಿನ ತೋಪಿಗೆ ರಂಗ, ರವಿ, ರಾಜು ಹಾಗೂ ರಾಮ ಹೋದರು. ಇಲ್ಲಿ ರಂಗ ಆದ ಮೇಲೆ ಅಲ್ಪವಿರಾಮ, ರವಿ ಆದ ನಂತರ ಅಲ್ಪವಿರಾಮ ಹಾಗೂ ಹೋದರು ಆದ ನಂತರ ಪೂರ್ಣ ವಿರಾಮ. ಧನ್ಯವಾದಗಳು. ಲೈಕ್ ಮಾಡಿ, ಶೇರ್ ಮಾಡಿ. ಹೆಚ್ಚಿನ ವಿಡಿಯೋಗಳಿಗಾಗಿ ಚಾನಲನ್ನು ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡಿ.